Welcome to wishful Aduge Mane. ಇವತ್ತೇನಪ್ಪ ಪ್ರತಿಭಾ ಸ್ಪೆಷಲ್ ಮಾಡ್ತಾ ಇದ್ದಾಳೆ ಅಂತ ನೀವು ಅನ್ಕೋತಿರ್ಬೋದು. ಇವತ್ತು ಉತ್ತರ ಕರ್ನಾಟಕದ್ದು, ಅದೂ ಬೇಸಿಗೆ ಬಿಸಿಲದ್ದು ಭಾರಿ ಫೇಮಸ್ ರೆಸಿಪಿ, ದೇಹಕ್ಕೆ ತಂಪು. ಇವನ್ ಈ ರೆಸಿಪಿ ನಾನು ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, wishful Aduge Mane WhatsApp group, ಅದರಲ್ಲಿ ನಾನೊಂದು ಪೋಲ್ ಮಾಡಿದ್ದೆ. ಆ ಪೋಲಲ್ಲಿ ಇಲ್ಲಿ ನೀವು ನೋಡ್ಬೋದು, ಸುಮಾರು ಜನ ಇದಕ್ಕೆ ವೋಟಿಂಗ್ ಮಾಡೋದಕ್ಕೆ ಇದು ವಿಡಿಯೋನ ನಾನಿವತ್ತೇ ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಇನ್ನೊಂದಂದರೆ, ಜೋಳದ ಹಿಟ್ಟು ನಿಮ್ಮ ಹತ್ರ ಮನೆಯಲ್ಲಿ ಹಳೇದಿದ್ರೂ ನಡೆಯುತ್ತೆ, ಹೊಸದಿದ್ರೂ ನಡೆಯುತ್ತೆ. ಇದಕ್ಕೇನು ಜಿಗಿ ಬೇಕೇ ಅಂತೇನಿಲ್ಲ. ಒಂದು ತಿಂಗಳು ಅಥವಾ ಎರಡು ತಿಂಗಳು ಹಳೇದು ಜೋಳದ ಹಿಟ್ಟನ್ನು ಕೂಡ ನೀವು ಈ ರೆಸಿಪಿನ ಮಾಡ್ಕೋಬೋದು. ಯಾಕಂದರೆ ಸುಮಾರು ಕಮೆಂಟ್ಸ್ಗಳು ಬರುತ್ತೆ, ನಮ್ಮ ಹತ್ರ ಹಳೇದಿದೆ ಜೋಳದ ಹಿಟ್ಟು, ಒಂದು ಮಂತ್ ಆಗಿದೆ, ಟೂ ಮಂತ್ ಆಗಿದೆ ಅಂತ. ಸೊ ಇದು ಜೋಳದ ಹಿಟ್ಟು ಅಂದರೆ ಈ ರೆಸಿಪಿಗೆ ಹಳೆ ಜೋಳದ ಹಿಟ್ಟು ನಡೆಯುತ್ತೆ, ಬಟ್ ಜಡಿ ಮಾಡಿ ತಗೋಬೇಕು. ಸೊ ಇಲ್ಲಿ ನಾನು ಇವಾಗ ಜೋಳದ ಹಿಟ್ಟು ಜಡಿ ಮಾಡಿನೇ ತೊಗೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ನೋಡಿ ಇಲ್ಲಿ ಒಂದು ಬಟ್ಲನ್ನು ತಗೊಳ್ಳೋಣ. ಈ ಬಟ್ಲು ಎದಕ್ಕಪ್ಪ ಅಂದರೆ ಇದ್ರೊಳಗಡೆ ನಾವು ಜೋಳದ ಹಿಟ್ಟನ್ನು ಹಾಕೋಬೇಕು. ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ತೋರಿಸ್ತಾ ಇದ್ದೀನಿ. ಈ ಕ್ವಾಂಟಿಟಿ ಬೇಸ್ ಮೇಲೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಮತ್ತು ಎಷ್ಟು ಜನ ಇಷ್ಟಪಡ್ತಾರೆ ಅವರಿಗೆಲ್ಲ ನೀವು ಮಾಡಿಕೊಡ್ಬೋದು. ಇಲ್ಲಿ ನೋಡಿ, ನಾನು ಒಂದು ಐದು ಸ್ಪೂನಷ್ಟು ಜೋಳದ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಮೆಜರ್ಮೆಂಟು ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ನೋಡಿ, ಐದು ಸ್ಪೂನ್ ಇಲ್ಲಿ ನಾನು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ನಾರ್ಮಲ್ ನೀರು, ಕೋಲ್ಡ್ ನೀರು ಅದನ್ನೇ ಹಾಕ್ಕೊಂಡಿರೋದು. ಇದನ್ನು ಹಾಕ್ಕೊಂಡು ಗಂಟಿಲ್ಲದೆ ಥರ ಇದನ್ನು ನಾವು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಥರ ನಾನು ಸರಿನ ಮಾಡ್ಕೊಂಡಿರೋದು. ಈ ಥರ ತಿಕ್ನೆಸ್ ಇರಬೇಕು. ನೀರು ಒಂದು ಸ್ವಲ್ಪ ಹೆಚ್ಚಿಗಾದ್ರೂ ಏನೂ ತೊಂದರೆ ಇಲ್ಲ, ಬಟ್ ತುಂಬ ಗಟ್ಟಿ ಮಾಡಬೇಡಿ, ಈ ಥರ ಮಾಡ್ಕೊಳ್ಳಿ. ಇವಾಗ ಏನು ಮಾಡೋಣ ಅಂದರೆ ಇದನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಮಣ್ಣಿಂದು ಮಡಕೆನ ತೊಗೊಂಡಿದ್ದೀನಿ. ಇದನ್ನು ಮಣ್ಣಿನ ಬಾಂಡೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅಥೆಂಟಿಕ್ ಟಚ್ ಕೊಡುತ್ತೆ. ಸೊ ಇದನ್ನು ನಾನು ತೊಳ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನಾವು ಐದು ಸ್ಪೂನ್ ಜೋಳದ ಹಿಟ್ಟು ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಅರ್ಧ ಕಪ್ ಆಗುತ್ತೆ. ಸೊ ಅರ್ಧ ಕಪ್ಪಕ್ಕೆ ಒಂದು ಮೂರು ಕಪ್ಪದಷ್ಟು ಇಲ್ಲಿ ನಾವು ನೀರನ್ನು ಹಾಕೊಳ್ಳೋಣ. ಯಾಕಂದರೆ ಅದು ಜೋಳದ ಹಿಟ್ಟು ತುಂಬ ಚೆನ್ನಾಗಿ ಕುದಿಬೇಕು, ಅದಕ್ಕೋಸ್ಕರ. ನೋಡಿ, ಇಲ್ಲಿ ನಾನು ಒಂದು ಮೂರು ಕಪ್ಪದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಜೋಳದ ಹಿಟ್ಟಿನ ಒಳಗಡೆ ನಾವು ನೀರು ಹಾಕಿ ಹಿಟ್ಟನ್ನು ಲೂಸ್ ಮಾಡ್ಕೊಂಡಿದ್ವಲ್ಲ, ಆ ನೀರು ಕನ್ಸಿಡರ್ ಆಗಲ್ಲ. ಸೊ ಅದನ್ನು ಹೆಂಗಿದೆ ಅದೇ ಥರ ಬಿಟ್ಬಿಡೋಣ. ಅದನ್ನು ಬಿಟ್ಟು ಇವಾಗ ಇದ್ರೊಳಗಡೆ ನಾವು ಮೂರು ಕಪ್ಪದಷ್ಟು ನೀರನ್ನು ಹಾಕೊಂಡಿರೋದು. ಸೊ ಇದನ್ನು ಇವಾಗ ಏನು ಮಾಡೋಣ ಅಂದರೆ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನೀರನ್ನು ಕುದಿ ಬರೋ ತನಕ ವೇಟ್ ಮಾಡೋಣ. ನೋಡಿ, ಒಂದು ಎರಡು ನಿಮಿಷದಲ್ಲಿ ನೀರು ಕೂಡ ಕುದಿ ಬಂದಿದೆ, ಇಲ್ಲಿ ನೀವು ನೋಡ್ಬೋದು. ಇವಾಗ ಏನು ಮಾಡೋಣ ಅಂದರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇದು ಹಿಟ್ಟನ್ನು ನಾವು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದು ಒಂದು ಸರ್ತಿ ಈ ಥರ ಸ್ಪೂನನ್ನು ಆಡಿಸೋಣ. ಇಲ್ಲಾಂದರೆ ಮೇಲ್ಗಡೆ ನೀರು ನಿಂತಿರುತ್ತೆ, ಕೆಳಗಡೆ ಹಿಟ್ಟಿರುತ್ತೆ. ಸೊ ಹಾಗಾಗಿ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವೇನು ಮಾಡೋಣ, ಇದು ಕುದೀತಾ ಇರೋ ನೀರಿಗೆ ನಾವು ಮಾಡ್ಕೊಂಡಿರೋ ಜೋಳದ ಹಿಟ್ಟಿನ ಬ್ಯಾಟರನ್ನು ಹಾಕೊಳ್ಳೋಣ. ನೋಡಿ, ಇದನ್ನು ಹಾಕೊಂಡ್ಬಿಟ್ಟು ನೀಟಾಗಿ ಕೈ ಆಡಿಸ್ಬೇಕು. ನೀವು ನೋಡ್ತಾ ಇದ್ದೀರಾ, ಇದನ್ನು ಚೆನ್ನಾಗಿ ಕುದಿ ತೊಗೊಂಡು ಬರಬೇಕು. ನೋಡಿ, ಇವಾಗ ಇದು ಚೆನ್ನಾಗೆ ಕುದಿ ಬರ್ತಾ ಇದೆ ನಿಧಾನಕ್ಕೆ. ಇವಾಗ ಇದ್ರ ಕಲರ್ ನೀವು ನೋಡ್ಬೋದು, ತುಂಬ ವೈಟಾಗಿ ಕಾಣಿಸ್ತಾ ಇದೆ, ಹಿಟ್ಟೀಟ್ ಅಂತ ಕಾಣಿಸ್ತಾ ಇದೆ ಇದು ಕಲರು. ಕುದೀತಾ ಕುದೀತಾ ಇದ್ರ ಕಲರು ಕೂಡ ಚೇಂಜ್ ಆಗುತ್ತೆ, ಆಮೇಲೆ ಇದ್ರ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಅಕಸ್ಮಾತ್ ನಿಮ್ಮದು ಹಿಟ್ಟು ಹಳೇದಿದೆ ಅಥವಾ ನೀರು ಜಾಸ್ತಿ ತಗೋತಾ ಇದೆ ಅಂದರೆ ನೀವೇನು ಮಾಡಿ, ಕುದಿಬೇಕಾದ್ರೆ ಸಡನ್ನಾಗಿ ಸ್ಟಾರ್ಟಿಂಗಲ್ಲಿನೇ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಆ ಟೈಮಲ್ಲಿ ನೀರನ್ನು ಬಿಸಿ ಮಾಡಿ ನೀವು ಹಾಕೋಬಹುದು. ಯಾಕಂದರೆ ಇದು ತುಂಬ ಗಟ್ಟಿ ಇರಬಾರ್ದು, ಕುದೀತಾ ಕುದೀತಾ ಇದು ಗಟ್ಟಿ ಆಗುತ್ತೆ. ಹಾಗಾಗಿ ನೀರಿನ ಕ್ವಾಂಟಿಟಿ ಒಂದು ಸ್ವಲ್ಪ ನೀವು ಜಾಸ್ತಿ ಹಾಕೊಂಡಿದ್ರು ಪರವಾಗಿಲ್ಲ, ಕಡಿಮೆ ಮಾತ್ರ ಹಾಕೋಬೇಡಿ. ಇಲ್ಲಾಂದರೆ ಇಮಿಡಿಯೇಟಾಗಿ ಗಟ್ಟಿ ಆಗಿಬಿಟ್ಟು ಅದು ಹಪ್ಪಳು ಕನ್ಸಿಸ್ಟೆನ್ಸಿಗೆ ಹೋಗ್ಬಿಡುತ್ತೆ. ಸೊ ಇವತ್ತು ನಾವು ಇದು ಗಂಜಿ ಮಾಡ್ತಾಯಿದ್ದೀವಿ, ಹಾಗಾಗಿಬಿಟ್ಟು ಇದನ್ನು ನಾವು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಇಟ್ಕೋಬೇಕು. ಮತ್ತು ಇನ್ನೊಂದಂದರೆ ಜೋಳದ ಗಂಜಿ ಅನ್ಬೋದು, ಜೋಳದ ಅಂಬ್ಲಿ ಅನ್ಬೋದು. ಅದನ್ನು ಯಾವ ಥರ ಅಂದರೆ ಎಷ್ಟು ಕುದಿಯುತ್ತೆ ಇದು ಹಿಟ್ಟು ಅದರ ಮೇಲೆ ನಿಮ್ಮದು ಟೇಸ್ಟ್ ಡಿಪೆಂಡ್ ಆಗುತ್ತೆ. ನೀವು ಚೆನ್ನಾಗಿ ಕುದ್ದಿರಲಿಲ್ಲ ಅಂದರೆ ಹೊಟ್ಟೆನೂ ಕೆಡುತ್ತೆ, ಅದ್ರ ಜೊತೆ ನಮಗೆ ಇದು ಗಂಜಿ ಟೇಸ್ಟ್ ಬರೋಂಗಿಲ್ಲ. ಇದನ್ನು ನಾವು ಇನ್ನೊಂದು ಎರಡರಿಂದ ಮೂರು ನಿಮಿಷ ನಾವು ಇದನ್ನು ಕುದಿಸ್ಬೇಕು. ಇದನ್ನು ಕುದಿಯೋ ತನಕ ನಾನು ನಿಮ್ಗೆ ಹೇಳ್ತೀನಿ, ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸ್ ಆಗಿರ್ಬೋದು ಅಥವಾ ಕೆರೀಸ್ ಆಗಿರ್ಬೋದು, ನೀವು ನಮಗೆ ಅಲ್ಲಿ ಕೇಳ್ಬೋದು. ಅದ್ರ ಜೊತೆ wishful Aduge Maneದು ಪ್ಯೂರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳು ಇದ್ದಾವೆ, ಅದ್ರ ಜೊತೆ ಸ್ನ್ಯಾಕ್ಸ್ ಐಟಮ್ಸು ಕೂಡ ಇದ್ದಾವೆ. ಯಾರಿಗಾದರೆ ಬೇಕಂದರೆ ನಾನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ನೋಡಿ, ಗಂಜಿ ಕುದಿಬೇಕಾದ್ರೆ ಒಂದು ಸ್ವಲ್ಪ ಬಾಣಲಿ ದೊಡ್ಡದು ತಗೊಳ್ಳಿ, ಯಾಕಂದರೆ ಈ ಥರ ಕುದೀತಾ ಕುದೀತಾ ಇದು ಹಿಟ್ಟು ಉಕ್ಕುತ್ತೆ. ಇಲ್ಲಿ ನೀವು ನೋಡ್ಬೋದು, ಈ ಥರ ಹಿಟ್ಟು ಉಕ್ತಾ ನಮ್ಮದು ಹಿಟ್ಟನ್ನು ಕುದಿಬೇಕು. ಇವಾಗ ಫ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದ್ರೊಳಗಡೆ ಇವಾಗ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ಇವಾಗಲೇ ಹಾಕ್ಕೊಂಡ್ಬಿಡಿ, ಪರವಾಗಿಲ್ಲ. ನೋಡಿ, ಉಪ್ಪು ಹಾಕಿದ ನಂತರ ಇದನ್ನು ನೀಟಾಗಿ ಕೈ ಆಡಿಸ್ಬೇಕು ಈ ಥರ. ಸೊ ಇದನ್ನು ಉಪ್ಪು ಹಾಕಿದ ನಂತರ ಒಂದು ಸ್ವಲ್ಪ ಹೊತ್ತು ಕುದಿಸೋಣ, ಒಂದು ಕುದಿ ಬರೋ ತನಕ ಕುದಿಸ್ಕೊಳ್ಳೋಣ ಅಷ್ಟೆ. ನೋಡಿ, ಇವಾಗ ಒಂದು ಕುದಿ ಬಂದಾಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿ ಕುದ್ದಿದೆ, ಒಂಥರ ಗ್ಲಾಸಿ ಕನ್ಸಿಸ್ಟೆನ್ಸಿ ಬಂದಿದೆ, ಒಂಥರ ಶೈನ್ ಬಂದಿದೆ ಇದು ಹಿಟ್ಟಿಗೆ, ಅಷ್ಟು ಚೆನ್ನಾಗಿ ಕುದ್ದಿದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಬೀಳಬೇಕಾದ್ರೂ. ಸೊ ಇದ್ರಕ್ಕಿಂತ ಒಂದು ಸ್ವಲ್ಪ ನಿಮ್ಮದು ಗಟ್ಟಿಯಾಗಿದೆ ಅಂದ್ರೂ ಪರವಾಗಿಲ್ಲ, ನಡೆಯುತ್ತೆ, ಬಟ್ ತುಂಬ ಗಟ್ಟಿ ಇರಬಾರ್ದು. ಇವಾಗ ಹಿಟ್ಟು ಇನ್ನೂ ಒಂದು ಚೆಕ್ ಮಾಡೋದಂದರೆ ಇಲ್ಲಿ ನಾನು ನಿಮ್ಗೆ ಹೇಳಿದೆ, ಇದ್ರ ಕಲರ್ ಚೇಂಜ್ ಆಗುತ್ತೆ, ಗ್ಲಾಸಿ ಥರ ಬರುತ್ತೆ ಅಂತ. ಸೊ ಇಲ್ಲ ನಮ್ಗೆ ಇನ್ನಾದ್ರೂ ಡೌಟ್ ಇದೆ, ನಮ್ಗೆ ಗೊತ್ತಾಗಂಗಿಲ್ಲ ಅಂದರೆ ನೀವು ಈ ಥರ ಸ್ಪೂನನ್ನು ಉಲ್ಟಾ ಮಾಡಿಬಿಟ್ಟು ಇಲ್ಲೊಂದು ಗೆರೆ ಹೊಡೆದ್ರೆ ಸಾಕು, ಇದೆರಡು ಕೂಡಬಾರ್ದು. ಸೊ ಆ ಥರ ಇಲ್ಲಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಇವಾಗ ಏನು ಮಾಡೋಣ ಅಂದರೆ ಇದ್ರ ಮೇಲ್ಗಡೆ ಮುಚ್ಚಳ ಮುಚ್ಚೋದು ಬೇಡ, ಇದೇ ಥರ ಓಪನ್ ಆಗಿ ಇದನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಇಲ್ಲೊಂದು ಕುಟ್ಟೋಕೆ ಒಂಥರ ಕಲಿ ಥರ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕಲ್ಬತ್ತ ಅಂತೀವಲ್ಲ, ಅದು ಇದ್ರೂ ನಡೆಯುತ್ತೆ. ಸೊ ಇದು ನೀವು ಬೇಕಂದರೆ ಮಿಕ್ಸಿಯಲ್ಲೂ ಹಾಕೋಬೋದು, ಬಟ್ ಮಿಕ್ಸಿಯಲ್ಲಿ ಮಾಡಿದರೆ ಆ ಅಥೆಂಟಿಕ್ ಟೇಸ್ಟ್ ಬರೋಂಗಿಲ್ಲ. ಸೊ ಹಾಗಾಗಿ ಇವತ್ತು ನಾವಿಲ್ಲಿ ಕುಟ್ಟುಬಿಟ್ಟೆ ಮಾಡೋಣ. ಫಸ್ಟ್ ಇಲ್ಲಿ ಜೀರಿಗೆನೂ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹುರಿಯೋದೇನು ಬೇಡ, ಹಸಿದೆ ಹಾಕೊಳ್ಳೋಣ. ಹುರಿದು ಹಾಕೊಂಡಿದ್ರೆ ಅದು ಮತ್ತೆ ಬೇರೆ ಫ್ಲೇವರ್ ಬರುತ್ತೆ. ಸೊ ಫಸ್ಟ್ ಇದನ್ನು ನಾವು ಜೀರಿಗೆನ ಇದೇ ಥರ ಸ್ವಲ್ಪ ಸಣ್ಣ ಮಾಡ್ಕೊಂಡು ಬರೋಣ. ನೋಡಿ, ಇದನ್ನು ಈ ಥರ ಸಣ್ಣದಾಗಿ ಜಜ್ಕೊಂಡು ಬಂದಿರೋದು ಅಲ್ಲಿ ನೀವು ನೋಡ್ಬೋದು. ಸೊ ಇವಾಗ ಏನು ಮಾಡೋಣ ಅಂದರೆ, ಇದ್ರ ಒಳಗಡೆನೆ ಇಲ್ಲಿ ನನ್ನ ಹತ್ರ ನಾಟಿ ಬೆಳ್ಳುಳ್ಳಿ ಇದೆ, ಜವಾರಿ ಬೆಳ್ಳುಳ್ಳಿ, ಇದೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಯಾರು ತಿನ್ನಲ್ಲ ಅವರು ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ, ಯಾಕಂದರೆ ಈ ರೆಸಿಪಿಗೆ ನಾವು ಈರುಳ್ಳಿ ಕೂಡ ಹಾಕ್ತಾ ಇಲ್ಲ. ಸೊ ಕೆಲವೊಬ್ಬರು ನಮ್ಮದು ವಾಟ್ಸಪ್ ಗ್ರೂಪಲ್ಲಿನೂ ಇದ್ದಾರೆ, ಪಾಪ ಅವರು ರಿಕ್ವೆಸ್ಟ್ ಮಾಡಿದರು ವಿದೌಟ್ ಗಾರ್ಲಿಕ್ ರೆಸಿಪಿನ ತೋರಿಸಿ ಅಂತೇಳಿ. ಸೊ ಹಾಗಾಗಿಬಿಟ್ಟು ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡಿ. ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ, ಯಾಕಂದರೆ ಮಕ್ಕಳಿಗೆ ಬಾಯಿಯಲ್ಲಿ ಸಿಕ್ಕಿದರೆ ತಿನ್ನಂಗಿಲ್ಲ. ಹಾಗಾಗಿ ಇದೊಂದು ಸ್ವಲ್ಪ ನಾವು ಈ ಥರ ಜಜ್ಜಿಬಿಟ್ಟು ಹಾಕಿದರೆ ಎಲ್ಲರೂ ಚೆನ್ನಾಗಿ ತಿಂತಾರೆ, ಅದ್ರ ಜೊತೆ ಫ್ಲೇವರ್ ತುಂಬ ಚೆನ್ನಾಗಿ ಬಿಡುತ್ತೆ. ನೋಡಿ, ಇದನ್ನು ಕೂಡ ನಾವು ಸಣ್ಣದಾಗಿ ಈ ಥರ ಜಜ್ಕೊಂಡು ಬರೋಣ. ನೋಡಿ, ಇದನ್ನು ಈ ಥರ ಸಣ್ಣದಾಗಿ ಕುಟ್ಕೊಂಡು ಬಂದಿರೋದು ನೋಡಿ, ಇಷ್ಟು ಸಣ್ಣದಾಗಿ ಕುಟ್ಕೋಬೇಕು. ಇವಾಗ ಇದನ್ನು ಒಂದು ಈ ಥರ ಬಾಣಲಿಯಲ್ಲಿ ಹಾಕ್ಕೊಂಡು ಪಕ್ಕಕ್ಕೆ ಎತ್ತಿಡೋಣ ಅಂತೆ. ಯಾಕಂದರೆ ಇದು ಡೈರೆಕ್ಟಾಗಿ ಆ್ಯಡ್ ಮಾಡೋದು ಬೇಡ, ನಾನು ನಿಮ್ಗೆ ಹೇಳ್ತೀನಿ ಇದನ್ನು ಯಾವ ಥರ ಆ್ಯಡ್ ಮಾಡಬೇಕು ಅಂತ. ನೋಡಿ, ಇವಾಗ ಇಲ್ಲಿ ನಾವು ಮಜ್ಜಿಗೆ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ನಾನು ಮೊಸರನ್ನು ತಗೊಂಡಿದ್ದೀನಿ. ಮೊಸರು ಒಂದು ಸ್ವಲ್ಪ ಹುಳಿ ಇದ್ರೂ ನಡೆಯುತ್ತೆ, ನಾರ್ಮಲ್ ಆಗಿದ್ರೂ ನಡೆಯುತ್ತೆ, ಸ್ಪೆಸಿಫಿಕ್ ಆಗಿಯೇ ತೊಗೋಬೇಕಂತೇನಿಲ್ಲ, ಬಟ್ ತುಂಬ ಜಾಸ್ತಿ ಹುಳಿ ಇರಬಾರ್ದು. ಇವಾಗ ಇದಕ್ಕೇನೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಯಾಕಂದರೆ ನಾವು ಜೋಳದ ಹಿಟ್ಟಿನ ಗಂಜಿ ಒಳಗಡೆ ಕೂಡ ಉಪ್ಪನ್ನು ಹಾಕೊಂಡಿದ್ದೀವಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಇವಾಗ ಮಜ್ಜಿಗೆ ಹೆಂಗಿರ್ಬೇಕಂದ್ರೆ ತುಂಬ ತೆಳುವಿರಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಯಾಕಂದರೆ ಅದು ನಮ್ಮ ಗಂಜಿ ಕೂಡ ಸ್ವಲ್ಪ ನಾವು ಮೀಡಿಯಮ್ ಆಗಿ ಕುದಿಸ್ಕೊಂಡಿದ್ವಿ. ಸೊ ನೋಡಿ, ಇವಾಗ ಇದನ್ನು ನೀಟಾಗಿ ಕಡಿಬೇಕು. ನೋಡಿ, ಇದನ್ನು ಈ ಥರ ನೀಟಾಗಿ ಕಡ್ಕೊಂಡು ಬಂದಿರೋದು. ಒಂದು ಸ್ವಲ್ಪ ಗಟ್ಟಿ ಮಜ್ಜಿಗೆ ಅಂದ್ರೂ ನಡೆಯುತ್ತೆ. ನೋಡಿ, ಈ ಮಜ್ಜಿಗೆ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಇಲ್ಲ ನಮ್ಮದು ಅದು ಗಂಜಿ, ಜೋಳದ ಗಂಜಿ ತುಂಬ ಗಟ್ಟಿಯಾಗಿದೆ ಅಂದರೆ ಇದೊಂದು ಸ್ವಲ್ಪ ನೀವು ಲೂಸ್ ಮಾಡ್ಕೋಬಹುದು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಡೋಣ. ಮಜ್ಜಿಗೆ ಕನ್ಸಿಸ್ಟೆನ್ಸಿ ನೋಡಿದ್ರಲ್ಲ, ಇವಾಗ ಇದೊಂದು ಸ್ವಲ್ಪ ಗಂಜಿ ಆರಿದೆ. ನಾವು ಇಷ್ಟೆಲ್ಲ ಮಸಾಲೆ ಕುಟ್ಕೊಳ್ಳೋ ತನ, ಮಜ್ಜಿಗೆ ಮಾಡೋ ತನ ಇದೊಂದು ಸ್ವಲ್ಪ ಆರಿದೆ. ಒಂದು ಸ್ವಲ್ಪ ಆರಬೇಕು, ಯಾಕಂದರೆ ಇದ್ರೊಳಗಡೆ ನಾವು ಮಜ್ಜಿಗೆ ಹಾಕ್ತೀವಿ ಅಂತೇಳ್ಬಿಟ್ಟು. ಇವಾಗ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಹಿಂಗಿದೆ ಅಂತೇಳ್ಬಿಟ್ಟು ನಾನೇನು ಮಾಡಿದ್ದೀನಿ, ಮೀಡಿಯಮ್ ಆಗಿ ಒಂದು ಸ್ವಲ್ಪ ಮಜ್ಜಿಗೆನ ಮಾಡ್ಕೊಂಡಿದ್ದೀನಿ. ಸೊ ಈ ಕನ್ಸಿಸ್ಟೆನ್ಸಿ ಮೇಲೆ ನೀವು ಮಜ್ಜಿಗೆನ ಮಾಡ್ಕೊಳ್ಳಿ. ಇನ್ನೊಂದಂದರೆ ಇವಾಗ ನಾನು ಹೇಳಿದೆ ಯಾರಿಗೆ ಯಾವ ಗಂಜಿ ಕೊಡಬೇಕು ಅಂತ. ಸೊ ನಿಮ್ಮ ಮನೆಯಲ್ಲಿ ಒಂದು ವರ್ಷದ ಮಗು ಇದೆ ಅಂದರೆ ನೀವು ಅದಕ್ಕೆ ಈ ಥರ ಜೋಳದ ಗಂಜಿ ಪ್ಲೇನಾಗಿ ಕೊಡಬೇಕು. ಇದ್ರ ಒಳಗಡೆ ನೀವು ಬೇಕಂದರೆ ಒಂದು ಸ್ವಲ್ಪ ಹಾಲು ಹಾಕೋಬೋದು, ಬೆಲ್ಲ ತಿನ್ನುತ್ತೆ ಮಗು ಅಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಬೋದು. ಸೊ ಆ ಮಗುಗೆ ನೀವು ಈ ಬೇಸಿಗೆಗೆ ಈ ಥರ ಪ್ಲೇನ್ ಗಂಜಿನ ಮಾಡಿಬಿಟ್ಟು ಸ್ವಲ್ಪ ಹಾಲು ಅಥವಾ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕೊಡ್ಬೋದು. ಇಲ್ಲ ನಮ್ಮ ಮಗು ಪ್ಲೇನೇ ಕುಡಿಯುತ್ತೆ ಅಂದರೆ ಪ್ಲೇನೇ ಕೊಡ್ಬೋದು. ನೋಡಿ, ಇಲ್ಲಿ ಒಂದು ನಾನು ಸೆಪ್ರೇಟ್ ಬಾಣಲಿ ತೊಗೊಂಡಿದ್ದೀನಿ. ಯಾಕಂದರೆ ಏನಾಗುತ್ತೆ, ಇಷ್ಟು ಕ್ವಾಂಟಿಟಿಯಲ್ಲಿ ಗಂಜಿ ಇಟ್ಬಿಟ್ರೆ ಒಂದೇ ಸರ್ತಿಗೆ ಕುಡಿಯೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಾವು ಸೆಪ್ರೇಟಾಗಿ ಇವಾಗ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅವರಿಗೆ ಫ್ರೆಶ್ ಆಗಿ ನಾವು ಈ ಥರ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿಂದು ಗಂಜಿದು ಸೆಪ್ರೇಟ್ ಮಾಡ್ಕೊಳ್ಳೋಣ. ಇಷ್ಟು ಕ್ವಾಂಟಿಟಿಯಲ್ಲಿ ನಾನು ಇಲ್ಲಿ ಸೆಪ್ರೇಟ್ ಮಾಡ್ಕೊಂಡಿದ್ದೀನಿ. ಮಿಕ್ಕಿದೇನಿದೆ ಅಲ್ಲ ಉಳಿದಿರೋದು ಗಂಜಿ, ಇದನ್ನು ನೀವು ಸಂಜೆ ತನಕನೂ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿ ಇದೇ ಥರ ಬಿಟ್ಟರೆ ನೀವು ಯಾವಾಗ ಬೇಕು ಆವಾಗ ಮಸಾಲೆ ಮತ್ತು ಮಜ್ಜಿಗೆನ ಹಾಕಿಬಿಟ್ಟು ಕುಡ್ಕೋಬೋದು. ಒಂದೇ ಸರ್ತಿ ನಾವೆಲ್ಲ ಮಿಕ್ಸ್ ಮಾಡಿ ಇಟ್ಕೋತೀವಿ ಅಂದರೆ ಅದು ಹುಳಿ ಜಾಸ್ತಿ ಬಿಡುತ್ತೆ, ಅದೂ ಬೇಸಿಗೆ ಕಾಲದಲ್ಲಿ. ಸೊ ಇದನ್ನಂದರೆ ಪ್ಲೇನಾಗಿ ಹಿಂಗೆ ಇರುತ್ತೆ, ಇದಕ್ಕೇನು ಹುಳಿ ಬಿಡಲ್ಲ. ಹಾಗಾಗಿ ನೀವು ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿ ಸಂಜೆ ತನಕ ಇದೇ ಮಣ್ಣಿನ ಪಾತ್ರೆಯಲ್ಲಿ ಇದೇ ಥರ ಬಿಟ್ಬಿಡಿ, ಏನೂ ಆಗಲ್ಲ. ಆಮೇಲೆ ಇವಾಗ ಇಲ್ಲಿ ನಾವು ಇದ್ರ ಒಳಗಡೆ ನಾವೇನು ಮಸಾಲೆ ಕುಟ್ಕೊಂಡಿದ್ವಲ್ಲ, ಈ ಮಸಾಲೆನ ಹಾಕೊಳ್ಳೋಣ. ನೀವು ಮಸಾಲೆನೇ ನೋಡಿಬಿಟ್ಟು ಹಾಕೋಬೋದು. ಉಳಿದಿರೋದು ಮಸಾಲೆ ಕೂಡ ನೀವು ಫ್ರಿಜ್ಜಲ್ಲಿ ಮುಚ್ಚಿಟ್ಕೋಬೋದು, ಏನೂ ಆಗಲ್ಲ ಇದಕ್ಕೆ. ಇವಾಗ ಇದ್ರ ಒಳಗಡೆ ಇಲ್ಲಿ ನೋಡಿ ಮಜ್ಜಿಗೆ ತೊಗೊಂಡಿರೋದು, ಮಜ್ಜಿಗೆನ ಹಾಕೊಳ್ಳೋಣ. ಮಜ್ಜಿಗೆ ಕನ್ಸಿಸ್ಟೆನ್ಸಿನ ನೀವು ನೋಡಿಬಿಟ್ಟು ಹಾಕೋಬೋದು. ಇವಾಗ ಮತ್ತೆ ಇದನ್ನು ರೆವ್ಗೆಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೇ ಎಲ್ಲ ತುಂಬ ಈಸಿ ಮತ್ತು ಹೆಲ್ದಿ ಸಮರ್ ಡ್ರಿಂಕ್ ಅಂತ ಅನ್ಬೋದು. ಇದು ನಮ್ಮದು ಅಂಬ್ಲಿ, ಇದು ಆಗಿರೋದು ಇವಾಗ ಅಂಬ್ಲಿ, ಇದು ಇದ್ದಿರೋದು ಗಂಜಿ. ಸೊ ಇವಾಗ ಇಲ್ಲಿ ನಾನು ಗಂಜಿ ಮತ್ತು ಅಂಬ್ಲಿ ಎರಡೂ ರೆಸಿಪಿನೂ ನಾನು ನಿಮಗೆ ತೋರಿಸಿದ್ದೀನಿ. ಈ ಅಂಬ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಉತ್ತರ ಕರ್ನಾಟಕ ಸೈಡಲ್ಲಿ ಅಂದರೆ, ಯಾಕಂದರೆ ಬಿಸಿಲು ತುಂಬ ಜಾಸ್ತಿ ಇರುತ್ತೆ. ಸೊ ಸಮ್ಮರಲ್ಲಿ ಮನೆ ಗೃಹ ಪ್ರವೇಶ ಅನ್ಬೋದು, ಮದುವೆ ಅನ್ಬೋದು, ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ನೀವು ಹೋದರೆ ಅಲ್ಲಿ ಜೋಳದ ಅಂಬ್ಲಿ ಫಿಕ್ಸ್ ಇರುತ್ತೆ. ಯಾಕಂದರೆ ಇದನ್ನು ಕುಡಿದ್ರೆ ದಾಹ ಆಗಂಗಿಲ್ಲ ಅಂತೇಳ್ಬಿಟ್ಟು ಅಲ್ಲಿ ಜನ ಇವನ್ ಫಂಕ್ಷನ್ಗಳಲ್ಲಿನೂ ಕೂಡ ಈ ಥರ ಜೋಳದ ಅಂಬ್ಲಿ ಅಂತ ಮಾಡ್ತಾರೆ. ಇದು ಭಾರಿ ಫೇಮಸ್ಸು. ನೋಡಿ, ಇವಾಗ ಇದು ಮಿಕ್ಸ್ ಆಗಿದೆ. ನೋಡಿ, ಇಲ್ಲಿ ನಾನು ಎರಡು ಗ್ಲಾಸನ್ನು ತಗೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ಆಂಬ್ಲಿನ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಕೊಟ್ರೆ ಯಾರು ಬೇಡ ಅಂತಾರೆ ಹೇಳಿ? ಬೆಳಗ್ಗೆ ಅಂತೂ ಕುಡಿದ್ರೆ ಇನ್ನೂ ಒಳ್ಳೆಯದು. ಸೊ ಮನೆಯಲ್ಲಿ ಯಾರಾದರೆ ಗೆಸ್ಟ್ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಅವ್ರಿಗೆ ಥಾಲಿಗೆ ಸರ್ವ್ ಮಾಡಬೇಕಂದ್ರೆ ಈ ಥರ ಚಿನ್ನ ಸ ಚಿಕ್ಕ ಪುಟ್ಟದ ಬಟ್ಲಿದ್ದರೆ ಅದ್ರೊಳಗಡೆ ಹಾಕ್ಕೊಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡೋಕ್ಕೂ ಚೆನ್ನಾಗಿದ್ರೆ ಕುಡಿಯೋಕ್ಕೂ ಅಂತೂ ಸಖತ್ತಾಗಿರುತ್ತೆ. ಇವಾಗ ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಮಜ್ಜಿಗೆನೂ ಮೇಲ್ಗಡೆ ಈ ಥರ ಹಾಕಿ ಕೊಡ್ಬೋದು ಬೇಕಂದವರಿಗೆ. ಇಲ್ಲ ಇಷ್ಟೇ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಇಷ್ಟೇ ಸಾಕಂದರೆ ನಡೆಯುತ್ತೆ. ಇದ್ರ ಜೊತೆ ಒಂದು ಸ್ವಲ್ಪ ಈ ಥರ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡೋಣ. ನೋಡೋಕೆ ಎಷ್ಟು ಟೆಂಪ್ಟಿಂಗ್ ಇದೆ, ಕುಡಿಯೋಕ್ಕೂ ಅಷ್ಟೇ ಟೆಂಪ್ಟಾಗಿರುತ್ತೆ. ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನಾ ಈ ಗಂಜಿನ ಕುಡಿದ್ಬಿಟ್ಟು ಹೇಳ್ತೀನಿ ರೀ ನಿಮಗೆ.
ಹ್ಞೂ ಎಷ್ಟು ಸಖತ್ತಾಗಿದೆ ಅಂದರೆ ಗ್ಯಾರಂಟಿ ಹೇಳ್ತೀನಿ, ಸಂಜೆ ತನಕನೂ ಬಿಡಲ್ಲ, ಅಷ್ಟೂ ಪರ್ಫೆಕ್ಟಾಗಿದೆ, ಅಷ್ಟೂ ಚೆನ್ನಾಗಿದೆ. ಸೊ ಜೋಳದ ಹಿಟ್ಟಿಂದು ಈ ಥರ ಒಂದು ಹೊಸ ರೆಸಿಪಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ. Thank you.